ಹೆವಿ ಡಿಸಪಾಯಿಂಟ್ಮೆಂಟ್ ಅಂತ ಅನ್ಕೊಳ್ಳಿ ಇವತ್ತಂತೂ. ಯಾಕೆ ಅಂತ ಅಂದ್ರೆ
ಓಡಾಡ್ಬೋದು. ಎಲ್ಲೆಲ್ಲಿ ಪೊಲೀಸ್ ಓಡಾಡ್ತಿರ್ತಾರೆ ಅಲ್ಲಿ ನಿರ್ಭಯವಾಗಿ ನಾವು ಓಡಾಡ್ಬೋದು.
ಹೌದು. ಹೌದು.
Because of them, like we can roam around and there is no harm with them. Like yeah, it's, it's positive only most of the time.
Police ಮೇಲೆ ಭಯ ತುಂಬಾ ಇದೆ, ಆದ್ರೆ ಆ, ನಮ್ಗೊಂದ್ ಪ್ರಾಬ್ಲಮ್ ಅಂದ್ರೆ ಅಪ್ರೋಚ್ ಮಾಡಕ್ ಸ್ವಲ್ಪ ಭಯ ಆಗ್ತಿದೆ.
ಭಯ ಆಗುತ್ತೆ. ಓಕೆ. ಹಾಯ್ ಎಲ್ಲರಿಗೂ ನಮಸ್ತೆ. ನಾನಿವತ್ತು ಪಬ್ಲಿಕ್ ಹತ್ರ ಒಂದು ಕ್ವಶನ್ ಕೇಳಬೇಕು ಅಂತೀನಿ. ಆ ಕ್ವಶನ್ ಏನಪ್ಪಾ ಅಂತಂದ್ರೆ, ಪೊಲೀಸ್ ಪೊಲೀಸ್ ಅಂದ್ರೆ ಪಬ್ಲಿಕ್ಕಿಗೆ ಧೈರ್ಯನ ಭಯನ ಅನ್ನೋ ಒಂದು ಕ್ವಶನ್ ನಾನು ತಗೊಂಡು ಪಬ್ಲಿಕ್ ಹತ್ರ ಕೇಳೋಣ ಅಂತೀನಿ. ನೋಡೋಣ ಬನ್ನಿ, ನಮ್ಮ ಜನಗಳು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ, ಯಾರಿಗೆ ಏನೇನು ಒಪಿನಿಯನ್ಸ್ ಇದೆ ಅಂತ. ಕೆಲವರಿಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಕೆಲವರಿಗೆ ಗುಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು. ನೋಡೋಣ ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಏನಿದೆ ಅಂತ ತಿಳ್ಕೊಬೇಕು ಅನ್ನೋ ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಇವತ್ತು. ಸೊ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಜಯಪ್ರತಾಪ್.
ಸರ್, ನಿಮಗೆ ಪೊಲೀಸ್ ಅಂದ್ರೆ ನಿಮ್ ಪ್ರಕಾರ ಭಯನ ಧೈರ್ಯನ ಜನಗಳಿಗೆ, ಯಾಕೆ?
ಹ್ಮ್ ಭಯ ಅಂತ ಏನಿಲ್ಲ, ಧೈರ್ಯನೂ ಇರುತ್ತೆ. ಪೊಲೀಸ್ ಇದ್ರೆ ಧೈರ್ಯ ಇರುತ್ತೆ.
ಓಕೆ,
ಯಾಕಂದ್ರೆ ಆ ನಿರ್ಭಯವಾಗಿ ನಾವು ಓಡಾಡ್ಬೋದು. ಎಲ್ಲೆಲ್ಲಿ ಪೊಲೀಸ್ ಓಡಾಡ್ತಿರ್ತಾರೆ ಅಲ್ಲಿ ನಿರ್ಭಯವಾಗಿ ನಾವು ಓಡಾಡ್ಬೋದು.
ಹೌದು ಹೌದು. ನಿಮ್ಮ ಹೆಸರು ಮ್ಯಾಮ್?
ಕವನ.
ನಿಮ್ಮ ಹೆಸರು ಮ್ಯಾಮ್?
ಹೇಮಾ.
ಓಕೆ, ನಾನು ಇವತ್ತು ಕೇಳ್ತಿರೋ ಕ್ವಶನ್ ಮ್ಯಾಮ್, ಜನಗಳಿಗೆ ಪೊಲೀಸ್ ಅಂದ್ರೆ ಧೈರ್ಯನ ಭಯನ ಅಂತ. ಸೊ ನಿಮ್ಮ ಒಪಿನಿಯನ್ ಏನು ಅದ್ರ ಬಗ್ಗೆ?
ಎರಡು ಇಲ್ಲ, ಅವ್ರು ಕೇರೆ ಮಾಡ್ತಿಲ್ಲ, ಅವ್ರು ಇದ್ದಾರೆ ಅಂತಾನೆ.
ಹಂಗಂದ್ರೆ ಕ್ರೈಮ್ ಎಲ್ಲ ನಡೀತಿರೋದೆಲ್ಲ ಸ್ಟಾಪ್ ಆಗ್ತಾ ಇಲ್ವಾ ನೀವು ಹಂಗೆ ಹೇಳೋದಾದ್ರೆ?
ಇಲ್ಲ, ತುಂಬಾ ಕ್ರೈಮ್ ಆಕ್ಚುಲಿ ತುಂಬಾ ಆಗ್ತಿದೆ, ಆದ್ರೂ ಪೊಲೀಸ್ ಅವ್ರು ಟ್ರೈ ಮಾಡ್ತಿದ್ದಾರೆ ಅನ್ಸುತ್ತೆ.
ಆಗ್ತಾ ಇದೆ. ಓಕೆ,
ಆ, ಇನ್ನ ತುಂಬಾ ಎಫರ್ಟ್ ಹಾಕ್ಬೋದು.
ಆಗ್ತಾ ಇದೆ.
ಪೊಲೀಸ್ ಮೇಲೆ ಭಯ ತುಂಬಾ ಇದೆ, ಆದ್ರೆ ಆ, ನಮ್ಗೊಂದ್ ಪ್ರಾಬ್ಲಮ್ ಅಂದ್ರೆ ಅಪ್ರೋಚ್ ಮಾಡಕ್ ಸ್ವಲ್ಪ ಭಯ ಆಗ್ತಿದೆ.
ಭಯ ಆಗುತ್ತೆ. Okay sir, your name?
Santosh.
Santosh. Okay sir, I am asking questions regarding the police, okay, for the public. What you feel about police? Do you feel negative or positive?
Yeah, sometimes it's feel negative, sometimes it's positive, but most of time we feel secure about them.
ಭಯ ಅನ್ನೋದ್ ಬಂದು ಏನಿಲ್ಲ, ನಾವು ಕರೆಕ್ಟ್ ಆಗಿದ್ರೆ ಭಯ ಪಡೋದೇ.
ಭಯ ಪಡೋದಿಲ್ಲ. ಬಟ್ ಆದ್ರೆ ಕೆಲವು ಜನಗಳು ಕೆಲವರು ಹೆದರ್ತಾರೆ ಪೊಲೀಸ್ ಹತ್ರ ಹೋಗಕ್ಕೆ ಏನಾದ್ರು ಇದ್ರೆ ಏನ್ ಹೇಳಕ್ಕೆ.
ಹ್ಮ್
ಅದಕ್ಕೋಸ್ಕರ ನಾನು ಈ ಕ್ವಶನ್ ಕೇಳ್ತಿದ್ದೀನಿ ಪಬ್ಲಿಕ್. ಸೊ ನಿಮ್ಮ ಒಪಿನಿಯನ್?
ಇರ್ಬೋದು ಅದು. ಹಾ, ಅವರು ಇದ್ರ ಮೇಲೆ ಹೋಗುತ್ತೆ ಸ್ವಲ್ಪ.
ಹೌದು
ಮೋಸ್ಟ್ಲಿ ಇವಾಗೆಲ್ಲ ಮಾಡ್ತಿದ್ದಾರೆ ಪೊಲೀಸು ಮತ್ತೆ ಇದು ನಾರ್ಮಲ್ ಪಬ್ಲಿಕ್ ಕನೆಕ್ಷನ್ ಅದೆಲ್ಲ ಮಾಡ್ತಿದ್ದಾರೆ.
ಹೌದು.
ಅದರಿಂದ ಸ್ವಲ್ಪ ಭಯ ಕಮ್ಮಿ ಆಗಿರ್ಬೋದು.
Okay sir, thank you.
Yeah, because of them, like we can roam around and there is no harm with them. Like yeah, it's, it's positive only most of the time.
Okay okay
Yeah.
ಅದೇ ಸೇಮ್, ಲೈಕ್ ನಮ್ಗೆ ಭಯ ಅಥವಾ ಧೈರ್ಯ ಅನ್ನೋಕ್ಕಿಂತ ಅವ್ರು ನಮ್ಗೆ ಜಸ್ಟಿಸ್ ಕೊಡ್ತಾರ ಅನ್ನೋ ಕ್ವಶನ್ ಮಾರ್ಕ್ ಜಾಸ್ತಿ ಇದೆ.
okay. ಇನ್ನೇನಾದ್ರು ಸಜೆಷನ್ಸ್ ಅಥವಾ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸಜೆಷನ್ಸ್, ಅವ್ರು ಕೊಟ್ಟಿರೋ ಕೆಲ್ಸ ಅವ್ರು ಮಾಡಿದ್ರೆ ನಾವೇನ್ ಹೇಳೋದು?
ಆ, ಪ್ಯಾಟ್ರೋಲಿಂಗ್ ತುಂಬಾ ಮಾಡ್ಬೇಕು.
ಓಕೆ, ಸರಿ, thank you.
ಪೀಪಲ್ಗೆ ಅವೇರ್ನೆಸ್ ಕೊಡ್ಬೇಕಂತ ಆಸೆ. ಲೈಕ್ ಪೀಪಲ್ ಜೊತೆ ಆರ್ಗನೈಸ್ ಮಾಡೋದು, ಮೀಟ್ ಮಾಡೋದು, ಅವ್ರ ಕಷ್ಟ ಎಲ್ಲ ಕೇಳೋದು, ಆತರ ಮಾಡಿದ್ರೆ ಇನ್ನ ಚೆನ್ನಾಗಿರುತ್ತೆ.
ಹಾ, ಹೌದು. ಹೌದು.
Thank you.
ಹಾ, ನಾನಂತೂ ಪಬ್ಲಿಕ್ ಹತ್ರ ಕ್ವಶನ್ಸ್ ಕೇಳ್ಕೊ ಬಂದೆ. ಹೆವಿ ಡಿಸಪಾಯಿಂಟ್ಮೆಂಟ್ ಅಂತ ಅನ್ಕೊಳ್ಳಿ ಇವತ್ತಂತೂ. ಯಾಕೆ ಅಂತ ಅಂದ್ರೆ ಯಾರು ಈ ಕ್ವಶನ್ಗೆ ಆನ್ಸರ್ ಮಾಡಕ್ಕೆ ರೆಡಿ ಇಲ್ಲ. ಎಷ್ಟೊಂದ್ ಜನ ಆನ್ಸರ್ ಹೇಳೋದಕ್ಕಿಂತ ಮುಂಚೆನೆ ಭಯ ಪಡ್ತಾ ಇದಾರೆ. ಯಾಕೆ ಈ ತರ ಒಂದು ಸಿಚುವೇಶನ್ ಬಂದಿದೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಎಸ್, ಹೌದು, ಪೊಲೀಸನ್ನ ಕಂಡ್ರೆ ಕೆಲವರು ಭಯ ಪಡೋರು ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಹಂಗಂತ ಅವರು ಏನ್ ಕೆಟ್ಟವ್ರೇನಲ್ಲ. ಎಷ್ಟೊಂದ್ ಜನ ಪೊಲೀಸ್ಗಳು ಒಳ್ಳೆಯವ್ರು ಇದ್ದಾರೆ, ಹೆಲ್ಪ್ ಮಾಡ್ತಾರೆ. ನಾವೀಗ ಏನೋ ಒಂದು ಕೆಲಸ, ಏನೋ ಒಂದು ತೊಂದರೆ ಆಗಿದೆ ಅಂತ ಅವ್ರ ಹತ್ರ ಹೋದಾಗ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಾನು ಕೂಡ ನೋಡಿದೀನಿ. And at the time worst ಪೊಲೀಸ್ಗಳನ್ನ ಕೂಡ ನೋಡಿದೀನಿ, ಇಲ್ಲ ಅಂತಲ್ಲ. ಬಟ್ ಅವ್ರು ತುಂಬಾ ಕಮ್ಮಿ ಇದ್ದಾರೆ. ಸೊ ಇಷ್ಟು ನೆಗೆಟಿವ್ ಇರೋದ್ರಿಂದ ಇರೋ ಜಾಸ್ತಿ ಪಾಸಿಟಿವ್ನು ಎಲ್ಲರೂ ನೆಗೆಟಿವ್ ಆಗಿ ಯಾಕೆ ನೋಡ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಇವತ್ತೊಂದು ಎಷ್ಟು ಜನನ ನಾನು ಕೇಳಿದೆ, ಅಪ್ರೋಚ್ ಮಾಡಿದೆ ಅಂತ ಅಂದ್ರೆ, ಈ ಕ್ವಶನ್ ಕೇಳಿದ ತಕ್ಷಣ ಎಷ್ಟೊಂದ್ ಜನ ಇಲ್ಲ, ನಮ್ಮನ್ನ ಸಿಗಾಕ್ಸ್ಬೇಡಿ, ಆ ಇಲ್ಲ ಸರ್, ನಮ್ಗೇನು ಗೊತ್ತಿಲ್ಲ, ನಾನು ಇಲ್ಲಿರೋವನಲ್ಲ, ನನಗೇನು ಎಕ್ಸ್ಪೀರಿಯನ್ಸ್ ಆಗಿಲ್ಲ ಹಂಗಂತ ಹೇಳೋರು ಅಷ್ಟೇ. ನಾನು ಹೇಳ್ತಿರೋದೇನು, ಪಾಸಿಟಿವ್ ಇದ್ರೆ ಪಾಸಿಟಿವ್ ಹೇಳಿ, ನೆಗೆಟಿವ್ ನೆಗೆಟಿವ್ ಹೇಳಿ, ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ಹೇಳಿ ಅಂತ ಅಷ್ಟೇ ನಾನು ಕೇಳಕ್ ಪ್ರಯತ್ನ ಪಟ್ಟಿದ್ದು. ಬಟ್ ತುಂಬಾ ತುಂಬಾನೇ ಬ್ಯಾಡ್ ರೆಸ್ಪಾನ್ಸ್ ಆಯ್ತು. ತುಂಬಾ ಜನ ನನಗೆ ತುಂಬಾ ಅಂದ್ರೆ ತುಂಬಾ ಲಿಮಿಟೆಡ್ ಜನ ಅಷ್ಟೇ ಆನ್ಸರ್ ಮಾಡಿದ್ದು. ಒಂದು ನಾಲ್ಕೈದು ಜನ ಹತ್ರ ಹತ್ರ ಇರ್ಬೋದಷ್ಟೇ. ಸೊ ನೋಡೋಣ. ಓಕೆ, ವಿಡಿಯೋ ಇಲ್ಲಿವರೆಗೂ ನೋಡಿದ್ರೆ ತುಂಬಾ thank you. ಮತ್ತೆ ನಿಮಗೇನಾದ್ರು ಒಂದು ಗುಡ್ ಅಥವಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಅಥವಾ ಯಾವ ಕ್ವಶನ್ ನ ಕೇಳ್ಬೋದು ಅಂತ ಸಜೆಷನ್ಸ್ ಕೂಡ ಹಾಕಿ. ಇಲ್ಲಿವರೆಗೂ ನೋಡಿದ್ರೆ thank you. ನಾನು ನಿಮ್ಮ ಎಸ್ ಜೆ.
ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆನೆ, ಪೋಸ್ಟ್ ಆಫೀಸಿಗಲ್ಲ.